ಕಾರ್ಯಕ್ರಮದ ಅಧ್ಯಕ್ಷರಾದ ಅಧ್ಯಕ್ಷರಿಗೆ ಪ್ರಥಮವಾಗಿ ನಮನಗಳನ್ನು ಸಲ್ಲಿಸ್ತಾ, ಹಿರಿಯರಾದಂಥ ವಿಶ್ವನಾಥ್ ಸರ್ ಅವರಲ್ಲಿ ಆಶೀರ್ವಾದವನ್ನು ಕೇಳ್ತಾ, ಎಲ್ಲ ಹಿರಿಯ ಬಂಧುಗಳೇ, ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಕಾಸರಗೋಡಿನ ಕನ್ನಡ, ತುಳು, ಮಲಯಾಳ ಬಂಧುಗಳೇ, ಕುವೆಂಪು ನಿಮಗೆ ಬಹಳ ಕೆಲವೊಮ್ಮೆ ತೋರ್ಬೋದು, ಅದ್ಯಾಕೆ ಕುವೆಂಪು ಅವರ ಅನುಕರಣೆ ಮಾಡ್ತೀರಿ ಅಂತ. ಅನುಕರಣೆ ಕೆಲವೊಮ್ಮೆ ಚೆನ್ನಾಗಿದ್ದರೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆದರೂ ಪಿ ವೆಂಕಟರಾಜ ಪುಣಿಚಿತ್ತಾಯರ ಸಂಸ್ಮರಣೆ ಅದು ಮಾಡುವಂಥ ಮನೋಭೂಮಿಕೆ ನಮ್ಮ ಜನರಲ್ಲಿ ಇದೆ ಅಲ್ಲ, ಇದು ಬಹುಶಃ ಈ ನಾಡಿನ ಒಂದು ಸಜ್ಜನಿಕೆಯ ಸಂಕೇತ ಅಂತ ಹೇಳ್ತಾ, ಈ ನೆಲೆಯಲ್ಲಿ ಅವರ ಕುಟುಂಬದ ಸದಸ್ಯರೊಂದಿಗೆ ಒಂದಾಗಿದ್ದುಕೊಂಡು ಅದನ್ನು ಕರ್ನಾಟಕ ಘನ ಸರ್ಕಾರದ ವ್ಯವಸ್ಥೆಯ ಛತ್ರದ ಅಡಿಯಲ್ಲಿ ಬರುವಂತೆ ಮಾಡಿ ಆ ಕಾರ್ಯಕ್ರಮ ನಿರ್ವಹಿಸಿದಂಥ ಅಬ್ದುಲ್ ರೆಹಮಾನ್ ಸುಬ್ಬಯ್ಯ ಅವರಿಗೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಶ್ರೀನಾಥ್ ಅವರು ಅವರ ಸಂಸ್ಮರಣೆಯನ್ನು ಮಾಡಿದ್ದಾರೆ, ಚೆನ್ನಾಗಿ ಅದರ ಬಗ್ಗೆ ಅಧ್ಯಯನಶೀಲವಾಗಿ ಅವರ ಒಳಗಿನ ಅನುಭವವನ್ನು ಕಥನವನ್ನು ಹೇಳಿದ್ದಾರೆ. ಅರ್ತಿಕಜೆಯವರು ಅವರದೇ ಆದ ಧಾಟಿಯಲ್ಲಿ ಓರ್ವ ಪ್ರಾಚಾರ್ಯರಾಗಿದ್ದುಕೊಂಡು ಕನ್ನಡದ ಚಿಂತನೆಗಳನ್ನು, ಈ ಪ್ರಸ್ತುತದ ವಾಸ್ತವತೆಯನ್ನು ವಿಮರ್ಶಿಸಿದ್ದಾರೆ, ನಮಗೆ ಮನದಟ್ಟು ಮಾಡಿದ್ದಾರೆ. ನನ್ನ ಅನುಭವದಲ್ಲಿ ಹೇಳುವುದಿದ್ದರೆ ನಾನೇನು ಅತಿ ಹತ್ತಿರದಿಂದ ವೆಂಕಟರಾಜ ಪುಣಿಚಿತ್ತಾಯರನ್ನು ಬಲ್ಲವನಲ್ಲ, ಆದರೆ ಒಂದು ಅರ್ಥದಲ್ಲಿ ಕುಟುಂಬದ ಬಂಧು ಹೌದು. ಯಾಕಂದರೆ ಅವರ ಸಹೋದರರು ನನಗೆ ಅವರು ಚಿಕ್ಕಪ್ಪ ಬೀಳುತ್ತಾರೆ, ಇಲ್ಲೇ ಮುಂಭಾಗದಲ್ಲಿ ಕುಳಿತುಕೊಂಡಿದ್ದಾರೆ. ಸಹೋ ಸಹೋದರರು ಸಹೋದರರ ಮಗನು ಗೊತ್ತಿಲ್ಲ. ಬಂಧುಗಳೇ, ತುಳು ಲಿಪಿ, ವೆಂಕಟರಾಜ ಪುಣಿಚಿತ್ತಾಯರು ಕಂಡುಹಿಡಿದ ಲಿಪಿ, ಇಂಥದ್ದೆಲ್ಲ ನಾವು ಇವತ್ತು ಏನೇನು ನಾಳೆ ನನ್ನ ಮಗ ಇನ್ನೇನೋ ಮಾತಾಡಿ, ಅದು ಯಾವುದೋ ಆಫ್ರಿಕಾದಲ್ಲಿ ಹುಟ್ಟಿಕೊಂಡಂಥ ಲಿಪಿ ಅಂತ ಹೇಳಿಕೊಂಡ, ಅದು ನಮ್ಮ ಈ ನಾಡಿನ ಲಿಪಿ, ನಮ್ಮ ಈ ಮಣ್ಣಿನ ಲಿಪಿ ಅದು. ಬಹುಶಃ ನೀವು ಯಾವುದೇ ರೀತಿ ನೀವು ಪುರಾತನದ ವ್ಯವಸ್ಥೆಗಳ ಒಂದು ದೇವಾಲಯಗಳಲ್ಲಿರುವಂಥ ಯಾವುದು ಈ ಶಿಲಾಶಾಸನಗಳಲ್ಲಿ ನೋಡಿದರೆ ತುಳು ಲಿಪಿಯಲ್ಲಿ ಬರೆದದ್ದನ್ನು ತುಳವಳವೇಶ್ವರಿ ದೇವಸ್ಥಾನ ಇರುವಂಥದ್ದು ಬಸ್ರೂರಿನಲ್ಲಿ, ಅಲ್ಲಿಯ ಮನೆ ಮಾತು ಕನ್ನಡವಾದರೂ ಅಲ್ಲಿಯ ಲಿಪಿಗಳು ಎಲ್ಲ ಇರುವಂಥದ್ದು ತುಳುವಿನಲ್ಲಿ, ತುಳು ಲಿಪಿಯಲ್ಲಿ. ಈ ಪ್ರದೇಶ ಜನ ಯಾರೋ ಹಿರಿಯರು ಹೇಳ್ತಾ ಇದ್ರು, ಕೇರಳದ ಕನ್ಯಾಕುಮಾರಿಯ ತನಕ ಆವಾಗ ವರ್ಮರಾಜರ ಕಾಲದಲ್ಲಿ ವಿದ್ಯಾಭ್ಯಾಸವನ್ನು ಕಲಿಸಲಿಕ್ಕೋಸ್ಕರ ಅಥವಾ ಪೂಜಾ ವಿಧಿವಿಧಾನಗಳನ್ನು ಕಲಿಸಲಿಕ್ಕೋಸ್ಕರ ಹೋದವರು, ಅವರಿಂದಾಗಿ ಒಂದು ಮಾತು, ಅದು ಮಲಯಾಳ ಭಾಷೆಗೆ ತುಳು ಲಿಪಿಯ ಪ್ರಯೋಗವಾಯಿತು ಅಂತ ಹೇಳುವಂಥದ್ದು ಒಂದು ಒಂದು ಸಾಧನೆ ಅಥವಾ ಒಂದು ಚಿಂತನೆ ಇದೆ. ನಾನು ಅದರ ಬಗ್ಗೆ ವಿಮರ್ಶೆ ಮಾಡಲಿಕ್ಕೆ ಹೋಗಿದೆ, ನಾನೇನು ಭಾಷಾ ವಿಜ್ಞಾನಿ ಅಲ್ಲ. ಅದು ಇಷ್ಟು ಸತ್ಯ, ನನ್ನ ಕುಟುಂಬದ ಒಳಗಿನ ಸತ್ಯ. ನಮ್ಮ ಮನೆ ಮಾತು ನಾವು ಕನ್ನಡ, ಕನ್ನಡ ಅಂದರೆ ನಾವು ಕಲ್ಯಾಣಪುರದ ಬದಿಯಲ್ಲಿರುವವರು, ಆದರೆ ನಾವು ತೌಳವರು, ತವಳವರು. ಕಾಸರಗೋಡು ಚಂದ್ರಗಿರಿಯಿಂದ ಬಾರ್ಕೂರು ತನಕ ಅಂದರೆ ಬಾರ್ಕೂರು ರಾಜ್ಯದ ಆಡಳಿತ ತನಕ ಅಂತ ಹೇಳುವಂಥದ್ದು ಹಿರಿಯರು ಹೇಳ್ತಿದ್ದ ಮಾತು ತವಳವರು. ಯಾವ ಆದರೆ ನಮಗೊಬ್ಬರು ಪುರೋಹಿತರಿದ್ದು, ನಾವು ಸಾಮವೇದಿಯವರು, ನಾನು ಕೇವಲ ಅನುಭವವನ್ನು ಮಾತ್ರ ಹೇಳ್ತಾ ಇದ್ದೇನೆ. ಅವರು ರಾಮಕೃಷ್ಣ ಸಾಮಗರು ಅಂತ. ಅವರು ಕಾಶಿ ಬನಾರಸ್ನಲ್ಲಿ ವಿದ್ಯೆಯನ್ನು ಕಲ್ತವರು, ಸಂಸ್ಕೃತವನ್ನು ಕಲ್ತವರು, ವೇದವನ್ನು ಕಲ್ತವರು. ಆವಾಗ ಅವರು ಅಲ್ಲಿ ಕನ್ ಸಂಸ್ಕೃತವನ್ನು ಕಲ್ತದ್ದನ್ನು ಅಥವಾ ಹಿಂದಿನ ಎಲ್ಲರನ್ನು ನೀವು ತೆಗೆದುಕೊಳ್ಳಿ, ಅವರು ತುಳು ಲಿಪಿಯಲ್ಲಿ ಬರೆದುಕೊಳ್ತಿದ್ರು, ತುಳು ಲಿಪಿಯಲ್ಲಿ ಬರೆದುಕೊಳ್ತಿದ್ರು. ಬರೆದುಕೊಂಡು ಬಂದಾಗ ಮನೆಯಲ್ಲಿ ದೇವಿ ಪಾರಾಯಣ ಆದಾಗ ತುಳು ಲಿಪಿಯಲ್ಲಿ ಅಲ್ಲಿ ಕಲ್ತಂಥ ಸಂಸ್ಕೃತದ ದೇವಿ ಸ್ತುತಿಗಳನ್ನು ಅವರು ಮನೆಯಲ್ಲಿ ಅದನ್ನು ಹಿಡಿದುಕೊಂಡು ಕೈ ಬರಹದ ಕೃತಿಗಳನ್ನು ಅವರು ಓದ್ತಾ ಇದ್ರು. ಇದನ್ನು ನೋಡಿದ ನಾವು ನಮ್ಮ ಸಣ್ಣದ ಇರುವ ಕಾಲದಾಗ. ತದನಂತರ ಅವರ ಮಗ ಗುಂಡು ಸಾಮಗ್ರು ಅಂತ ಅವರು ಬಂದರು. ಅವರ ಮಗ ಅಂದರೆ ರಾಮಕೃಷ್ಣ ಸಾಮಗ್ರಿಗೆ ತಲೆಯಲ್ಲಿ ಜುಟ್ಟಿತ್ತು, ಮೈಯಲ್ಲಿ ಕೇವಲ ವಸ್ತ್ರ ಮಾತ್ರ, ಕಚ್ಚ, ಕಾಲಿಗೆ ಚಪ್ಪಲಿ ಇರಲಿಲ್ಲ, ನಡೆದುಕೊಂಡೇ ಬರ್ತಾ ಇದ್ರು. ಕಾಲ ಕಾಲದ ಬದಲಾವಣೆ ಇದು ಕೇವಲ ನಮ್ಮ ಈ ಅಲ್ಪ ಕಾಲದಲ್ಲಿ, ಅದರ ಹಿಂದಿದ್ದು ವಿಚಾರ ಬಿಡೋಣ. ಅದರ ನಂತರದಲ್ಲಿ ಅವರು ಅವರ ಮಗ ಕಚ್ಚದಲ್ಲೇ ಇದ್ದರು, ಅವರಿಗೂ ಜುಟ್ಟಿತ್ತು, ಮೇಲಂಗಿ ಹಾಕ್ತಿದ್ರು, ಸೈಕಲಲ್ಲಿ ಬರ್ತಿದ್ರು, ಚಪ್ಪಲ್ ಹಾಕ್ತಾ ಇದ್ರು. ಆದರೆ ಆ ಕಾಲದಲ್ಲಿ ಮನ್ವದ್ದ ಸಿದ್ಧ ಗ್ರಂಥಾಲಯ ಅಂತ ಉಡುಪಿಯಲ್ಲಿ ಪ್ರಕಟಣೆಯ ಒಂದು ವ್ಯವಸ್ಥೆಗಳು ಬಂತು. ಆ ಎಲ್ಲ ದೇವಿ ಪಾರಾಯಣ ಅವರು ಕಲ್ತದ್ದು ಉಡುಪಿಯಲ್ಲಿ ಸಂಸ್ಕೃತ, ಇವರು ಬನಾರಸಲ್ಲಿ ಕಲ್ತದ್ದು ತುಳು ಲಿಪಿಯಲ್ಲಿ ಬರೆದುಕೊಂಡದ್ದು ಸಂಸ್ಕೃತ. ನಾನು ಬಿಡುಗಡೆಯಾಗಿ ಹೇಳಬೇಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ, ಆ ಮನ್ವದ್ದ ಸಿದ್ಧ ಗ್ರಂಥಾಲಯದಲ್ಲಿ ಈ ಎಲ್ಲ ದೇವಿ ಪಾರಾಯಣ ಕನ್ನಡದಲ್ಲಿ, ಸಂಸ್ಕೃತದ ಭಾಷೆ ಕನ್ನಡದಲ್ಲಿ ಭಾಷೆಯಲ್ಲಿ ಅದು ಮುದ್ರಣವಾಯಿತು, ಕನ್ನಡ ಭಾಷೆ. ಆ ಕನ್ನಡ ಭಾಷೆಯಲ್ಲಿ ಮುದ್ರಣವಾದಾಗ ರಾಮಕೃಷ್ಣ ಸ್ವಾಮಿಗಳು ಮನೆಯಲ್ಲಿ ದೇವಿ ಪಾರಾಯಣಕ್ಕೆ ಬರ್ ಬರ್ ಬರ್ತಿರುವಂಥ ಸಂದರ್ಭದಲ್ಲಿ ಅವರ ಮಗ ಬರ್ತಿರುವಂಥ ರಾಮಕೃಷ್ಣ ಸ್ವಾಮಿಗಳ ಮಗ ಗುಂಡು ಸ್ವಾಮಿಗಳು ಬರ್ತಿರುವಾಗ ಅಪ್ಪ ಬರೆದಂಥ ತುಳು ಲಿಪಿಯ ಪುಸ್ತಕವನ್ನು ಅಲ್ಲಿ ಇಟ್ಟು ಅದರ ಮೇಲೆ ಒಂದು ಹೂವನ್ನು ಇಟ್ಟು ಮನ್ವದ್ದ ಸಿದ್ಧ ಗ್ರಂಥಾಲಯದಲ್ಲಿ ಕನ್ನಡದಲ್ಲಿ ಬರೆದದನ್ನು ಅವರು ಓದ್ತಾ ಇದ್ರು ಓದ್ತಾ ಇದ್ರು. ಇವತ್ತು ಅವರ ಮಗ ರಾಘವೇಂದ್ರ ಸ್ವಾಮಿಗಳು, ಇವತ್ತು ನಮಗೆ ಪುರೋಹಿತರವರು. ಅವರು ಬಂದಾಗ ಏನು ಮಾಡ್ತಾರೆ, ಕಾಲಧರ್ಮದ ಬದಲಾವಣೆ. ಅಜ್ಜ ಬನಾರಸ್ನಲ್ಲಿ ಕಲ್ತದ್ದು, ಕಾಶಿಯಲ್ಲಿ ಕಲ್ತಂಥ ಸಂಸ್ಕೃತ ದೇವಿ ಪಾರಾಯಣದ ಪುಸ್ತಕದ ಮೇಲೂ ಹೂ ಇಡ್ತಾರೆ. ತಂದೆಯವರು ಓದುತ್ತಿದ್ದಂತಹ ಕನ್ನಡದಲ್ಲಿ ಮನ್ವದ್ದ ಸಿದ್ಧಗ್ರಂಥ ಪ್ರಕಟವಾದ ಪುಸ್ತಕವನ್ನು ಇಟ್ಟು ಹೂ ಇಡ್ತಾರೆ. ಮೊಬೈಲಲ್ಲಿ ಅವರನ್ನು ನೋಡಿಕೊಂಡು ದೇವಿ ಪಾರಾಯಣವನ್ನು ಮಾಡ್ತಾರೆ. ಅಂದರೆ ಕಾಲಧರ್ಮದ ಬದಲಾವಣೆ, ಅಂದರೆ ಅನಾದಿ ತುಳುವೆ ತಂತ್ರಜ್ಞಾನದಲ್ಲಿ ಅದು ಮೊಬೈಲ್ನೊಳಗೆ ಸೇರಿಕೊಂಡಿದೆ, ಮಸ್ತಕದಿಂದ ಬಿಟ್ಟು ಹೋಗಿದೆ ಅಥವಾ ಕೈ ಬರಹದಿಂದ ಬಿಟ್ಟು ಹೋಗಿದೆ ಅಂತ ಹೇಳುವಂಥ ಮಾರ್ಮಿಕವಾದ ಸತ್ಯವನ್ನು ಮಾತ್ರ ನಾನು ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಇದು ನಿಜ ಅರ್ಥದಲ್ಲಿ ಆದದ್ದು. ಆದರೆ ಇವತ್ತಿಗೂ ಪೌರೋಹಿತ್ಯ ವೃತ್ತಿಗೆ ಬಂದಾಗ ಮನೆಯಲ್ಲಿ ವಾಸ್ತು ಪೂಜೆ ಆದಾಗ ಶ್ರೀ ವಸ್ತು ಶ್ರೀ ವಾಸ್ತು ಶಿವಂ ವಾಸ್ತು ಅಂತ ತುಳು ಲಿಪಿಯಲ್ಲಿ ಓಂನಿಂದ ಮೊದಲುಗೊಂಡು ಗುರು ಗಣಪತಿಯ ಇದನ್ನು ಸಹಿತವಾಗಿ ಅವರು ಹಾಕ್ತಾರಂತ ಹೇಳಿದ್ರೆ ತುಳು ನಮ್ಮ ಈ ಮಣ್ಣಿನ ಭಾಷೆಯಾಗಿತ್ತು ಅಂತ ಹೇಳುವಂಥದ್ದು ನಾವು ಅರಿಬೇಕು. ಬಹುಶಃ ಆ ಚಿಂತನೆಯನ್ನು ಭದ್ರವಾಗಿ ಇವತ್ತಿನ ವಿದ್ಯಾಭ್ಯಾಸ ಕಲಿತು ಜನಮಾನಸಕ್ಕೆ ಅದನ್ನು ಉಳಿಯುವಂತೆ ಮಾಡುವುದರಲ್ಲಿ ದೊಡ್ಡದಾದಂಥ ಒಂದು ಶಕ್ತಿಯಾಗಿ ವೆಂಕಟರಾಜ ಪುಣಿಚಿತ್ತಾಯರು ಕಂಗೊಳಿಸ್ತಿದ್ರು ಅಂತ ಹೇಳುವಂಥದ್ದು ನಾವು ಅರಿತುಕೊಳ್ಬೇಕು. ವೆಂಕಟರಾಜ ಪುಣಿಚಿತ್ತಾಯರು, ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಾಹಿತ್ಯ ಪರಿಷತ್ ಆಯ್ತಲ್ಲ, ಅಭಿವೃದ್ಧಿ ಪ್ರಾಧಿಕಾರದ ಇದ್ದಿನಬ್ಬರ ಕಾಲದಲ್ಲಿ ಸದಸ್ಯನಾದೆ. ತದನಂತರ ನಮ್ಮ ಸಿದ್ಧಲಿಂಗಯ್ಯನವರ ಕಾಲ ಸದಸ್ಯನಾದೆ. ಆ ಕಾಲದಲ್ಲಿ ನಮ್ಮ ರಾಧಾಕೃಷ್ಣ ಇವರಿಗೆ ಗೊತ್ತು, ಸುಬ್ಬಯ್ಯ ಕಟ್ಟೆಯವ್ರಿಗೆ ಗೊತ್ತು, ವೆಂಕಟರಾಜ ಪುಣಿಚಿತ್ತಾಯರ ಮನೆಗೆ ನಾವು ಪ್ರಾಧಿಕಾರದ ಅಧ್ಯಕ್ಷರನ್ನು ನಾವು ಕರೆದುಕೊಂಡು ಹೋಯಿತು. ಬಹಳ ಅಷ್ಟು ದೊಡ್ಡ ಅಧ್ಯಯನಶೀಲದ ವ್ಯಕ್ತಿತ್ವ. ಬಹುಶಃ ಅವರ ಹೆಸರಿನಲ್ಲಿ ಎಷ್ಟು ಜನ ಡಾಕ್ಟರೇಟ್ ಮಾಡಿದಾರೋ ಗೊತ್ತಿಲ್ಲ. ಉದಾಹರಣೆಗೆ ಹೇಳುದಿದ್ರೆ ಗಿಡಿಗೆರೆ ರಾಮಕ್ಕ ಅಂತ. ಗಿಡಿಗೆರೆ ರಾಮಕ್ಕ ನಿರರ್ಗಳವಾಗಿ ಎಪ್ಪತ್ತೆಂಟುಗಳ ಕಾಲ ಪಾರದನ ಹೇಳುವಂಥ ಒಂದು ವಿಶೇಷ ವ್ಯಕ್ತಿತ್ವ ಅದು ನಮ್ಮ ಹಿಂದಿನ ಕಾಲದ್ದು. ಪುಣಿಚಿತ್ತಾಯರ ಹಾಗೆ ಅಂತ ವಿಶೇಷ ವ್ಯಕ್ತಿತ್ವ. ಅವರ ಹೆಸರಲ್ಲಿ ಅನೇಕ ಜನ ಡಾಕ್ಟರೇಟ್ ಮಾಡಿದರು. ಗಿಡಿಗೆರೆ ರಾಮಕ್ಕರಿಗೆ ಡಾಕ್ಟರೇಟ್ ಪದವಿ ಇರಲಿಲ್ಲ. ಅಂದರೆ ಡಾಕ್ಟರೇಟೇ ಪರಮೋಚ್ಚವಲ್ಲ, ಜ್ಞಾನ ಪರಮೋಚ್ಚವಾದದ್ದು. ವೆಂಕಟರಾಜ ಪುಣಿಚಿತ್ತಾಯರಿಗೆ ಮಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವೀಧರ ಕೊಟ್ಟರು. ಬಹುಶಃ ಇವರು ಅದು ಎಲ್ಲವನ್ನು ಮೀರಿದಂಥ ಮಹಾನ್ ವಿದ್ವತ್ ಗಣಿ ಅಂತ ಹೇಳಿದ್ರೆ ತಪ್ಪಾಗಲಾರದು, ಸರ್ವಭಾಷೆ ಗಣಿ ತಪ್ಪಾಗಲಾರದು. ಅಂತ ವಿಶೇಷ ವ್ಯಕ್ತಿತ್ವ. ಅವರ ಮನೆಗೆ ಹೋದಾಗ ಮನೆಯಲ್ಲಿ ಬಹುಶಃ ಅವರ ಮಗ ಇದ್ದಾರೆ, ಬಹುಶಃ ಕರೆಂಟ್ಲ ಇತ್ತರಿ ಸೋಜನ ತಪ್ಪಾಗ. ಅದನ್ನು ಗಮನಿಸಿ ವೀರೇಂದ್ರ ಹೆಗ್ಗಡೆ ಅವರು ನಮಗೆ ಟೆಲಿಫೋನ್ ಮಾಡಿ ತಕ್ಷಣ ಅಲ್ಲಿಗೆ ಟೆಲಿಫೋನ್ ಕ ಅದು ಕರೆಂಟ್ ಬರುವಂತೆ ಅವರು ಲೈಟ್ ಕಂಬ, ಎರಡು ಲೈಟ್ ಕಂಬ ಹಾಕಲಿಕ್ಕೆ ಬಾಕಿ ಇತ್ತು ಯಾವುದೋ ಸಮಸ್ಯೆಗಳಿಂದ ಅಂದಾತ ಸರಿ ತಾನೇ? ಸೋಲಾರ್ ಸೋಲಾರ್ ವ್ಯವಸ್ಥೆಯನ್ನು ಅವರು ಮಾಡಿದರು. ಅಂದರೆ ಈ ಕಾಲಘಟ್ಟದ ಒಂದು ಅವಧಿಯನ್ನು ನಾನು ಅನುಭವಿಸಿದ್ದನ್ನು ಮಾತ್ರ ಮಾತನಾಡುವಂಥದ್ದು. ಇಷ್ಟೇ ಹೇಳೋಣ, ಇಷ್ಟೇ ನಾನು ಮಾತಾಡಲಿಕ್ಕೆ ಹೇಳಿ ಬಯಸ್ತೇನೆ. ಅವರ ಮೇಲಿನ ಅಭಿಮಾನದಿಂದ ಇವತ್ತು ಉಡುಪಿಗೆ ಹೋಗ್ಲಿಕ್ಕಿದ್ದು ನಾನು ಇಲ್ಲಿಗೆ ಬಂದದ್ದು. ಸುಬ್ಬಯ್ಯ ಕೊಟ್ಟಿಯವರ ಒಂದೇ ಇದೆ, ಅದರ ಮಗ ತುಂಬ ಹಿಂದಿನಿಂದ ಮಾತನಾಡಿದರು. ಅವರ ಸಂಸ್ಮರಣೆ ಅಥವಾ ಅವರ ಚಿಂತನೆಗಳನ್ನು ನೀವೆಲ್ಲ ಹೇಳ್ತೀರಿ. ಬಹುಶಃ ದೊಡ್ಡ ದೊಡ್ಡ ಗ್ರಂಥಪಾಲಕರನ್ನು ಹಿಡಿದುಕೊಂಡು ಅವರು ಹೇಳಬಹುದು, ಹೇಳಬಲ್ಲರು. ಇಷ್ಟು ಮಾಡೋಣ, ಅವರ ಸಂಸ್ಮರಣೆ ಮಾಡೋಣ. ಸಾಧ್ಯವಾದರೆ ತುಳು ಲಿಪಿಯನ್ನು ನಮ್ಮ ಮಟ್ಟಿಗಾದರೂ ಕಲಿಯುವ ಪ್ರಯತ್ನ ಮಾಡೋಣ. ಅದೇ ನಾವು ವೆಂಕಟರಾಜ ಪುಣಿಚಿತ್ತಾಯರಿಗೆ ಸಲ್ಲಿಸುವಂಥ ದೊಡ್ಡದಾದಂಥ ಗೌರವ ನಮ್ಮ ಮಟ್ಟಿಗಾದರೂ. ಅದರಲ್ಲಿ ಭಾಷೆಗಳಲ್ಲಿ ಭೇದ ಪ್ರಭೇದಗಳ ಅವಶ್ಯಕತೆ ಇಲ್ಲ. ಯಾವಾಗಲೂ ಹೇಳಿ ನಾವು ಕಪ್ಪು ಬಣ್ಣ ಬಳಿಯುವವರಲ್ಲ, ಪರಭಾಷೆ. ಎಲ್ಲ ಭಾಷೆಗಳನ್ನು ನಾವು ತವಳವರು ಅಂತ ಹೇಳಿದರೆ ಇಲ್ಲಿ ಮನೆ ಭಾಷೆಯಾಗಿ ಕನ್ನಡ, ತುಳು, ಕೊಂಕಣಿ, ಕೊಡವ, ಬ್ಯಾರಿ, ಮಲಯಾಳ, ತಮಿಳು, ತೆಲುಗು, ಪಾಲಿ ಎಲ್ಲ ನಮ್ಮ ಮಾತೃಭಾಷೆಯ ವ್ಯವಸ್ಥೆಗಳಲ್ಲಿ ಇಟ್ಟುಕೊಂಡು ನಾವು ತವಳವರು. ಸಂತೆ ಭಾಷೆ ನಮ್ಮದು ತುಳು. ಆದರೆ ಅನುಷ್ಠಾನದಲ್ಲಿ ಬಹಳ ಗಟ್ಟಿ ಕನ್ನಡಿಗರು. ಯಕ್ಷಗಾನದ ವೇದಿಕೆಗೆ ಬಂದಾಗ ಜಬ್ಬಲ್ ಸುಮೋ ಅವ ಬ್ಯಾರಿ ಅಂತ ಯಾರಿಗಾದ್ರೂ ಗೊತ್ತಾಗ್ತದ? ಕುಂಬಳೆ ಸುಂದರರಾಯರು ಮಲಯಾಳಿ ಅಂತ ಯಾರಿಗಾದ್ರೂ ಗೊತ್ತಾಗ್ತದೆ? ಇವತ್ತಿಲ್ಲ, ಇಲ್ಲಿ ಇಲ್ಲೇ ಇದ್ದೇವಲ್ಲ ನಾವೆಲ್ಲರೂ. ಅಂದರೆ ಈ ಪ್ರದೇಶದ ಒಂದು ಸತ್ವ ಇದು ಎಲ್ಲವನ್ನು ಒಳಗೊಂಡಂತೆ, ಅದು ಈ ಮಣ್ಣಿನ ಗುಣ. ಹಾಗಾಗಿ ಇಲ್ಲಿ ದೇವತಾರಾಧನೆ, ದೈವಾರಾಧನೆ, ಆಲಿಭೂತವೂ ಇದೆ, ಎಲ್ಲವೂ ಭೂ ಎಲ್ಲವೂ ಇದೆ, ಇಲ್ಲಿ ಎಲ್ಲವೂ ಇದೆ. ಆತ ಆಸರಡೆ ತಪ್ಪಿತ್ತಂಡ ನೀವು ಕ್ಷಮಿಸೋಡು. ಅಂದರೆ ಎಲ್ಲವನ್ನು ಕಲಿತುಕೊಂಡು ಈ ಮಣ್ಣಿನ ಮಣ್ಣಾಗದಂಥ ಮಣ್ಣಿನ ಗುಣವನ್ನು ಹೊಂದಿದಂಥ ವಿಶೇಷ ವ್ಯಕ್ತಿತ್ವಕ್ಕೆ ನಮಗೆ ಶಕ್ತಿ ನೀಡಿದವರು ವೆಂಕಟರಾಜ ಪುಣಿಚಿತ್ತಾಯರು. ಹೇಗೆ ಗೋವಿಂದ ಪೈಗಳು ಹಾಗೆ ಪುಣಿಚಿತ್ತಾಯರು, ಹೇಗೆ ಕುವೆಂಪು ಹಾಗೆ ಪುಣಿಚಿತ್ತಾಯರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಅದು ಮಹಾಗಣಪತಿಯ, ಮಧೂರು ಮಹಾಗಣಪತಿಯ ಅನುಗ್ರಹ ಅಂತ ಹೇಳ್ತಾ, ಎಡೆನೀರು ಮಠವೇ ಸಾಕ್ಷಿ. ಯಾರಿಗೆ ಆಶ್ರಯ ಕೊಟ್ಟಿಲ್ಲ, ಅದು ಯಾವುದಕ್ಕೆ ಆಶ್ರಯ ಕೊಟ್ಟಿಲ್ಲ? ಕಲಾವಿದರುಗಳಿಗೆ ಶೇಮಿಗೆ ಪಾಯಸವನ್ನು ಹಾಕಿ ಮೃಷ್ಟಾನ್ನ ಭೋಜನವನ್ನು ಮಳೆಗಾಲದಲ್ಲಿ ಕೊಟ್ಟಂಥ ಏಕೈಕ ಮಠ ಇದ್ದರೆ ಅದು ಎಡನೀರು ಮಠ ಸ್ವಾಮಿ. ಅಂತ ಒಂದು ಸಂಸ್ಥಾನ. ಈ ಸಂ ಈ ಒಂದು ಸಂಭ್ರಮವನ್ನು ಉಳಿಸ್ಕೊಳ್ಳೋಣ, ನಾವೆಲ್ಲ ಒಂದಾಗಿ ಬಾಳೋಣ. ಆದರೆ ಮಾತೃ ಸಂಸ್ಕೃತಿಯನ್ನು ಬಿಟ್ಟಲ್ಲ, ನಾವು ಮಲಯಾಳಿಗಳಾದರೆ ಮನೆಯಲ್ಲಿ ಮಲಯಾಳವೇ, ಆದರೆ ತುಳು ಬಿಟ್ಟಲ್ಲ. ನಾವು ಈ ತಳವ ನಾಡಿನಲ್ಲಿ ಇದನ್ನೊಬ್ಬರು ಹೇಳ್ತಾ ಇದ್ರು, ನಮಗೆ ಈ ಪ್ರದೇಶದ ನಮಗೆ ನೀರಾಗ್ತದೆ, ಗಾಳಿ ಆಗ್ತದೆ, ಉದ್ಯೋಗ ಆಗ್ತದೆ, ಎಲ್ಲ ಆಗ್ತದೆ, ಇಲ್ಲಿಯ ಭಾಷೆ ಬೇಕಾಗಿಲ್ವಾ ಅಂತ. ಇದು ನಾವು ಅರಿತುಕೊಳ್ಬೇಕಾದ್ದು. ಈ ಭಾಷೆಗಳ ಒಂದಿಗೆ ಬದುಕನ್ನು ಕಟ್ಟಿಕೊಳ್ತಾ ತುಳುವನ್ನು ಸಂರಕ್ಷಿಸುವುದಲ್ಲ, ತುಳುವನ್ನು ನಮ್ಮದಾಗಿಸಿಕೊಳ್ಳೋಣ. ನಾವು ತೋಳವರು, ಅನುಷ್ಠಾನದಲ್ಲಿ ಗಟ್ಟಿ ಕನ್ನಡಿಗರು, ರಾಷ್ಟ್ರಾಭಿಮಾನ ದೇಶಾಭಿಮಾನದಲ್ಲಿ ಅಗ್ರಗಣ್ಯರು ಅಂತ ಹೇಳ್ತಾ ಮಾತನ್ನು ಸಮರ್ಪಿಸಿ ಮಾತಿಗೆ ವಿರಮಿಸಲಿಕ್ಕೆ ಅನುಮತಿ ಕೊಡಬೇಕು ಅಂತ ಆಸರನ್ನು ಕೇಳಿಕೊಳ್ತಾ ನಾನು ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.
ವಂದನೆಗಳು ಸರ್.